ಮಹಾಶಿವರಾತ್ರಿಯ ಬಗ್ಗೆ ಈ ಹಿಂದೆ ಕೆಲ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ನೀವಿನ್ನೂ ಆ ಮಾಹಿತಿ ಅನ್ನುವಂಥದ್ದನ್ನು ತಿಳ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಮೊದಲು ಆ ಮಾಹಿತಿ ಅನ್ನುವಂಥದ್ದನ್ನು ತಿಳ್ಕೊಂಡು ಆಮೇಲೆ ಈ ಮಾಹಿತಿ ಅನ್ನುವಂಥದ್ದನ್ನು ತಿಳ್ಕೊಳ್ಳಿ. ಬ್ರಹ್ಮ ಹಂಸರೂಪವನ್ನು ತಾಳಿ ಅಗ್ನಿಸ್ತಂಭದ ತುದಿಯನ್ನ ಹುಡುಕುತ್ತಾ ಮೇಲ್ಭಾಗಕ್ಕೆ ಸಾಗಿದರೆ ಮಹಾವಿಷ್ಣುವು ವರಾಹ ರೂಪವನ್ನು ತಾಳಿ ಅಗ್ನಿಸ್ತಂಭದ ತಳವನ್ನು ಹುಡುಕುತ್ತಾ ಕೆಳಮುಖವಾಗಿ ತೆರಳುತ್ತಾನೆ. ಆದರೆ ಅವರಿಬ್ಬರಿಗೂ ಅಗ್ನಿಸ್ತಂಭದ ಮೂಲವನ್ನು ಹುಡುಕಲು ಸಾಧ್ಯವೇ ಆಗಲಿಲ್ಲ, ವಿಫಲರಾಗ್ತಾರೆ. ಕೊನೆಗೆ ಮಹಾವಿಷ್ಣುವು ನನಗೆ ಅಗ್ನಿಸ್ತಂಭದ ತುದಿಯು ದೊರಕಲಿಲ್ಲವೆಂದು ಸೋಲನ್ನ ಒಪ್ಪಿಕೊಳ್ಳುತ್ತಾನೆ. ಆದರೆ ಬ್ರಹ್ಮದೇವ ನಾನು ಗೆಲ್ಲಲೇಬೇಕು ಎಂಬ ಹಠದಿಂದ ಅಗ್ನಿಸ್ತಂಭದ ತುದಿಯನ್ನ ನೋಡಿದ್ದಾಗಿ ಸುಳ್ಳನ್ನ ಹೇಳ್ತಾನೆ. ಬ್ರಹ್ಮನು ಅಸತ್ಯವನ್ನ ಹೇಳಿದ್ದರಿಂದ ಕೋಪಗೊಂಡ ಶಿವನು ಇನ್ನು ಮುಂದೆ ಬ್ರಹ್ಮನನ್ನ ಭೂಲೋಕದಲ್ಲಿ ಯಾರೂ ಪೂಜಿಸಬಾರದು ಎಂದು ಶಾಪವನ್ನು ನೀಡ್ತಾನೆ. ಅದಾದ ನಂತರ ಶಿವನು ಲಿಂಗರೂಪವನ್ನ ತಾಳುತ್ತಾನೆ. ಶಿವನು ಪ್ರಥಮವಾಗಿ ಲಿಂಗರೂಪವನ್ನ ತಾಳಿದ ದಿನವೇ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ. ಈ ಕಾರಣದಿಂದಲೇ ಮಹಾಶಿವರಾತ್ರಿ ಹಬ್ಬವನ್ನ ಆಚರಿಸುತ್ತಾರೆ. ಹಾಗಾದ್ರೆ ಈ ಶಿವರಾತ್ರಿ ಹಬ್ಬವನ್ನ ಹೇಗೆ ಆಚರಿಸಬೇಕು ಅಂತ ಹೇಳಿ ಕೇಳಿದ್ರೆ, ಶಿವರಾತ್ರಿಯ ದಿನ ಬೆಳಿಗ್ಗೆ ಬೇಗನೆ ಎದ್ದು ಮಂಗಳ ಸ್ನಾನವನ್ನ ಮಾಡಿ ಇಡೀ ದಿನ ಉಪವಾಸವಿರುತ್ತೇನೆ ಎಂಬ ಸಂಕಲ್ಪವನ್ನ ಮಾಡಿಕೊಂಡು ಮನೆಯಲ್ಲಿಯೇ ಶಿವನನ್ನ ಶ್ರದ್ಧೆ ಮತ್ತು ಭಕ್ತಿಯಿಂದ ಷೋಡಶ ಉಪಚಾರಗಳಿಂದ ಪೂಜೆ ಎನ್ನುವಂಥದ್ದನ್ನ ಮಾಡಬೇಕು. ಶಿವರಾತ್ರಿಯ ವಿಶೇಷ ಪೂಜಾ ಸಾಮಗ್ರಿ ಅಂತ ಹೇಳಿ ಹೇಳಿದ್ರೆ ಬಿಲ್ವಪತ್ರೆ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ಈ ದಿನ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸಿದರೂ ಸಕಲ ಪಾಪಗಳು ಪರಿಹಾರವಾಗುತ್ತವೆ. ಹಾಗಾಗಿಯೇ ಭಕ್ತಾದಿಗಳು ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನ ಅರ್ಪಿಸುತ್ತಾರೆ. ಮಹಾವಿಷ್ಣು ದೇವರು ಹೇಗೆ ಅಲಂಕಾರ ಪ್ರಿಯನೋ ಹಾಗೆಯೇ ಶಿವನು ಅಭಿಷೇಕ ಪ್ರಿಯ. ಇದೇ ಕಾರಣದಿಂದ ಈ ದಿನ ವಿಶೇಷವಾಗಿ ಪಂಚಾಮೃತಾಭಿಷೇಕ ಹಾಗೂ ರುದ್ರಾಭಿಷೇಕವನ್ನ ಸಲ್ಲಿಸಬೇಕು. ಹಾಲಿನ ಅಭಿಷೇಕವನ್ನ ಮಾಡುವುದರಿಂದ ಆರೋಗ್ಯವನ್ನು, ತುಪ್ಪದ ಅಭಿಷೇಕ ಮಾಡುವಂಥದ್ರಿಂದ ಶ್ರೀಮಂತಿಕೆಯನ್ನು, ಸಕ್ಕರೆಯ ಅಭಿಷೇಕ ಮಾಡುವುದರಿಂದ ಸಮೃದ್ಧಿಯನ್ನು, ಹೀಗೆ ಪ್ರತಿಯೊಂದು ದ್ರವ್ಯದ ಅಭಿಷೇಕವು ಒಂದೊಂದು ಶುಭ ಫಲಗಳನ್ನ ದೊರಕುವಂತೆ ಮಾಡುತ್ತದೆ. ಶಿವರಾತ್ರಿ ದಿನದಂದು ಉಪವಾಸ ಮಾಡುವುದು ಅತ್ಯಂತ ಶ್ರೇಷ್ಠವೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿವೆ. ಸಾಮಾನ್ಯವಾಗಿ ಇಡೀ ದಿನ ಉಪವಾಸವಿದ್ದು ರಾತ್ರಿ ಜಾಗರಣೆಯನ್ನ ಮಾಡಿ ಮರುದಿನ ಆಹಾರವನ್ನ ಸ್ವೀಕರಿಸಬೇಕು. ಉಪವಾಸ ಮಾಡಲು ಸಾಧ್ಯವಾಗದೇ ಇದ್ದರೆ ಫಲಾಹಾರಗಳನ್ನು ಕೂಡ ಸೇವನೆ ಎನ್ನುವಂಥದ್ದನ್ನ ಮಾಡಬಹುದು. ಶಿವರಾತ್ರಿಯ ದಿನದಂದು ಮಹಾಮೃತ್ಯುಂಜಯ ಮಂತ್ರ ಮತ್ತು ಶಿವಪಂಚಾಕ್ಷರಿ ಮಂತ್ರವನ್ನ ನೂರ ಎಂಟು ಬಾರಿಯಾದರೂ ಪಠಣ ಎನ್ನುವಂಥದ್ದನ್ನ ಮಾಡುವುದರಿಂದ ಎಲ್ಲ ದುಃಖಗಳು ಕೂಡ ದೂರಾಗುತ್ತವೆ. ಹೀಗೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಶಿವನನ್ನ ಪೂಜಿಸಿದ ನಂತರ ಮನೆಯ ಹತ್ತಿರದಲ್ಲಿರುವ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ದರ್ಶನವನ್ನು ಕೂಡ ಪಡೆದುಕೊಳ್ಳಿ. ಹಾಗಾದ್ರೆ ಯಾಮ ಪೂಜೆ ಅಂತ ಹೇಳಿ ಹೇಳಿದ್ರೆ ಏನು? ಶಿವರಾತ್ರಿಯ ಉಪವಾಸದ ಶ್ರೇಷ್ಠತೆಯನ್ನ ಸಾರುವ ಕಥೆ ಇದೆ, ಅದರ ಬಗ್ಗೆ ಮಾಹಿತಿ ಹಾಗೂ ಶಿವರಾತ್ರಿ ಆಚರಣೆಯ ಮಾಡೋದ್ರಿಂದ ನಮಗೆ ದೊರಕುವಂತಹ ಪುಣ್ಯ ಫಲಗಳು ಅವೆಲ್ಲವನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.